ಗಜೇಂದ್ರಗಡ ಸಮೀಪದ ಕಾಲಕಾಲೇಶ್ವರ ಗ್ರಾಮದ ಅಥರ್ವ ನವೋದಯ ಕೋಚಿಂಗ್ ಸೆಂಟರ್ ಹಾಗೂ ಅಥರ್ವ ಪ್ರಿ ಪ್ರೈಮರಿ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನಲ್ಲಿ ಶಿಕ್ಷಕರ ದಿನಾಚರಣೆ ಆಚರಣೆ ಮಾಡಲಾಯಿತು.
ಏನಪ್ಪ ಅಂದ್ರ ಶಿಕ್ಷಕರ ದಿನಾಚರಣೆಯ ಬಗ್ಗೆ ಒಂದೆರಡು ಮಾತುಗಳನ್ನೆಲ್ಲ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಸಂಸ್ಥೆಯ ಅಧ್ಯಕ್ಷರಿಗೂ ಮತ್ತು ಮುಂದೆ ವಿದ್ಯಾರ್ಥಿಗಳಿಗೂ ಸಿಬ್ಬಂದಿಗಳಿಗೂ ಮೊದಲು ವಂದಿಸಿ, ಏನಪ್ಪ ಅಂದ್ರ ಈ ಸೆಪ್ಟೆಂಬರ್ ಐದು ರಾಧಾಕೃಷ್ಣನವರ ಜನ್ಮ ದಿನಾಚರಣೆಯ ಪ್ರಯುಕ್ತವಾಗಿ ಇಡೀ ರಾಷ್ಟ್ರದ ತುಂಬೆಲ್ಲ ಏನಪ್ಪ ಅಂದ್ರ ಅವರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದೀವಿ. ಶಿಕ್ಷಕ ವೃತ್ತಿಯಿಂದ ಏನಪ್ಪ ಅಂದ್ರ ಉಪರಾಷ್ಟ್ರಪತಿ ಮತ್ತು ರಾಷ್ಟ್ರಪತಿಯ ಹುದ್ದೆಯವರೆಗೂ ಏನಪ್ಪ ಅಂದ್ರ ರಾಧಾಕೃಷ್ಣ ಅವರು ಏನಪ್ಪ ಅಂದ್ರ ಆ ಒಂದು ಉನ್ನತ ಮಟ್ಟಕ್ಕೆ ಹೋಗಿ ದೊಡ್ಡ ಹುದ್ದೆಯ ಹೋಗಿ ಅವರು ನಿವೃತ್ತಿ ಹೊಂದಿದ್ರು. ಅವರು ಏನಪ್ಪ ಅಂದ್ರ ಮಹಾರಾಷ್ಟ್ರದ ತಿರುತಣಿ ಎಂಬ ಪುಟ್ಟ ಗ್ರಾಮದಲ್ಲಿ ಜನಿಸಿರ್ತಕ್ಕಂಥ ಒಬ್ಬ ವ್ಯಕ್ತಿ. ತಂದೆ ವೀರಸ್ವಾಮಿ, ತಾಯಿ ಸೀತಮ್ಮ. ಇವರು ಹದಿನೆಂಟುನೂರ ಎಂಬತ್ತೆಂಟರಲ್ಲಿ ಜನಿಸಿದ್ರು. ಆದ್ರೆ ಮೊದಲು ಇವರು ವಿದ್ಯಾರ್ಥಿಯಾಗಿದ್ದಾಗ ಏನಪ್ಪ ಅಂದ್ರ ವಿದ್ಯಾರ್ಥಿ ವೇತನ ಅಂತೇಳಿ ಏನ್ ಮಾಡ್- ಬರ್ತಾ ಇತ್ತು. ಆ ವಿದ್ಯಾರ್ಥಿ ವೇತನವನ್ನು ಬಳಸಿಕೊಂಡು ಹಂತ ಹಂತವಾಗಿ ಏನಪ್ಪ ಅಂದ್ರ ಶಿಕ್ಷಕ ಹುದ್ದೆಯನ್ನು ಪಡೆದು ಮತ್ತೇನು ಪ್ರಾಧ್ಯಾಪಕರಾಗಿ, ಮತ್ತೇನಪ್ಪ ಅಂದ್ರ ವಿಶ್ವವಿದ್ಯಾಲಯದಲ್ಲಿ ಇರ್ತಕ್ಕಂಥ ಕುಲಪತಿಗಳಾಗಿ, ಮತ್ತೇನ್ ನೋಡಿ ತದನಂತರ ಇವ್ರನ್ನ ಹತ್ತಿರದಿಂದ ಕಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಯಾರಪ್ಪ ಅಂದ್ರ ಜವಾಹರ್ಲಾಲ್ ನೆಹರು ಅವರು. ಅವ್ರು ಏನ್ ಮಾಡಿದ್ರಪ್ಪ ಅಂದ್ರ ಶಿಕ್ಷಕರ ವೃತ್ತಿಯಿಂದ ಇಂಥ ಒಂದು ದೊಡ್ಡ ಸಾಧನೆ ಮಾಡ್ತಾ ಹೊರಟಿರ್ತಕ್ಕಂಥ ಯಾರಪ್ಪ ಅಂದ್ರೆ ರಾಧಾಕೃಷ್ಣ, ಸರ್ವಪಲ್ಲಿ ರಾಧಾಕೃಷ್ಣ ಅವ್ರನ್ನ ಹತ್ತಿರದಿಂದ ನೋಡಿ ಈ ವ್ಯಕ್ತಿಯ ಜ್ಞಾನ ಬಹಳ ಅದ್ಭುತವಾಗಿರ್ತಕ್ಕಂಥ ಜ್ಞಾನ. ಆ ಜ್ಞಾನಕ್ಕೆ ನಾವು ಈ ಶಿಕ್ಷಕ ವೃತ್ತಿ ಸಾಲದು, ಇಡೀ ರಾಷ್ಟ್ರಪತಿ ಹುದ್ದೆಯನ್ನು ಕೊಡ್ಬೇಕಂತ ತಿಳಿದುಕೊಂಡು ಮೊದಲಿಗೆ ಅವ್ರು ಏನಪ್ಪ ಅಂದ್ರ ಉಪರಾಷ್ಟ್ರಪತಿ ಹುದ್ದೆಯನ್ನು ಕೊಟ್ಟು ಇವರಿಗೆ ಗೌರವಿಸಿದ್ರು. ಮತ್ತೆ ಏನಪ್ಪ ಅಂದ್ರ ಇವರು ತಮ್ಮ ಮೈಸೂರಿನಲ್ಲಿ ಇರ್ತಕ್ಕಂಥ ಒಂದು ಮಹಾರಾಣಿ ಕಾಲೇಜಿನಲ್ಲಿ ಏನಪ್ಪ ಅಂದ್ರೆ ವರ್ಕ್ ಮಾಡ್ತಾ ಇರ್ತಾರ. ಆ ಒಂದು ಸಂದರ್ಭದಲ್ಲಿ ಏನಪ್ಪ ಅಂದ್ರೆ ಇವರಿಗೆ ಒಂದು ಅಷ್ಟೇಕ ಬೀಳ್ಕೊಡುಗೆ ಸಮಾರಂಭ ಏರ್ಪಡಿಸ್ತಾರ. ಅಲ್ಲಿಂದ ನಿವೃತ್ತಿ ಹೊಂದಿ ಇವರು ಇದಕ್ಕೆ ಹೋಗ್ತಾರ. ಅಂತ ಒಂದು ಸಂದರ್ಭದಲ್ಲಿ ಏನಪ್ಪ ಇವ್ರಿಗೆ ಒಂದು ಸಾರೋಟಿಗೆ ಸಾರೋಟಿಗೆ ಮೇಲೆ ವಿದ್ಯಾರ್ಥಿಗಳು ಏನಪ್ಪ ಅಂದ್ರ ಕಾಲೇಜಿನಿಂದ ರೈಲ್ವೆ ನಿಲ್ದಾಣಕ್ಕೆ ತರಬೇಕಾದ್ರ ಈ ಕುದುರೆ ಸಾರೋಟಿಗೆ ಅಂದ್ರ ಕುದುರೆ ಏರ್ಕೊಂಡು ಹೋಗ್ತ ಸಂದರ್ಭದಲ್ಲಿ ಅವ್ರು ಮಾಡಿಲ್ಲ.
ಇಲ್ಲಿ ಇದ್ದೆ ಫೋನ್ ನೀನು
ವಿದ್ಯಾರ್ಥಿಗಳೇ ಕುದುರೆಗಳಂತೆ ಅವ್ರನ್ನ ಕುಂದಿರ್ಸ್ಕೊಂಡು ಅಲಂಕಾರ ಮಾಡಿ ಏನಪ್ಪಾ ಅಂದ್ರ ಅವ್ರನ್ನ ರೈಲಿನ ತಂದು ಬೀಳ್ಕೊಡುಗೆ ಸಮಾರಂಭವನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಒಂದು ಸಂದರ್ಭ.
ಯಾವ ಹಾಂ ಹಾಂ, ಅಲ್ಲಿ ಲೇಟ್ ಆಗುತ್ತೆ, ನೀವು ಹೋಗ್ಬೇಕು.
ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ.